ಬದುಕೆಂಬ ನೆನಪಿನ ದೋಣಿಯಲ್ಲಿ ಸಾಗಿದೆ ಬಲು ದೂರ, ಯಾವುದೇ ಕಾರಣಕ್ಕೂ ಹಿಂತಿರುಗಿ ನೋಡದೆ. ಮನದಲ್ಲಿ ನೂರು ಪ್ರಶ್ನೆಗಳು ಕಾಡುತ್ತಿದೆ, ನೋವಿಗೆ ಕಾರಣ ಹುಡುಕುತ್ತಿದೆ. ಮಾಡಿದ ತಪ್ಪು ಏನೆಂದು ತಿಳಿಯದೆ ಮುಂದೆ ಸಾಗಿದೆ. ಉತ್ತರ ನನ್ನೊಳಗೆ ಇರಬಹುದೇನೋ, ಹುಡುಕಬೇಕಾಗಿದೆ. ಆದರೆ ನಾವು ನಮ್ಮನ್ನು ಸೇರಿಸಿಕೊಂಡು ಬಹಳಷ್ಟು ಜನ ಈ ಜೀವನ ಬೇಜಾರಾಗಿದೆ, ನಿರಾಸೆಯಾಗಿದೆ, ಬರೀ ನಿರಾಸೆನೇ ಹೊರತು ಸಂತೋಷವಿಲ್ಲ. ಹಾಗೆ ಹೀಗೆ ಎಂದು ನಮ್ಮ ಜೀವನವನ್ನು ಬೇರೆಯವರ ಜೀವನಕ್ಕೆ ಹೋಲಿಸಿಕೊಂಡು ಗೊಣಗುತ್ತಿರುತ್ತೇವೆ. ಆದರೆ ಬದುಕೆಂಬುದು ನೆನಪಿನ ದೋಣಿ ಇದ್ದ ಹಾಗೆ ಅದು ಮಧ್ಯದಲ್ಲಿ ಮುಳುಗಿ ಹೋಗಬಹುದು ಅಥವಾ ದಡ ಸೇರಲೂಬಹುದು. ಬದುಕು ಕೊನೆಗೊಳ್ಳುವ ಮೊದಲು ಅದೆಷ್ಟೋ ಸಿಹಿ ಕಹಿ ನೆನಪುಗಳು ಉಳಿದು ಅಳಿದು ಹೋಗುತ್ತವೆ. ಆದರೆ ಬದುಕೆಂಬ ನೆನಪಿನ ದೋಣಿಯಲ್ಲಿ ಪಯಣಿಗ ನಾನು. ಕೊನೆಯೇ ಕಾಣದ ನೆನಪಿನ ಸಮುದ್ರದ ಮಧ್ಯೆ ಒಂಟಿಯಾದವನು ನಾನು. ಕಣ್ಣೀರ ಅಲೆಗಳು ಅಪ್ಪಳಿಸುತ್ತಿವೆ, ದೋಣಿ ಮುಳುಗುವ ಸಮಯ ಹತ್ತಿರ ಬಂದಂತಿದೆ. ನೆನಪಿನ ದೋಣಿ ಮುಗ್ಗರಿಸುತ್ತಿದೆ, ನೆನಪಿನ ಪಯಣಿಗ ನೆನಪಾಗಿ ಉಳಿದು ಬಿಡುವಂತಿದೆ. ಹೌದು, ಜೀವನ ಅಂದರೆ ಹೀಗೇನೆ. ಬದುಕೊಂದು ಭವ್ಯಸಾಗರ, ಈಜಬೇಕು ಇಲ್ಲಿ ಪ್ರತಿ ಕ್ಷಣ ಕೂಡ. ಸುಖ ಮತ್ತು ದುಃಖ ಎರಡು ಒಟ್ಟಿಗೆ ಸ್ವೀಕಾರ ಅನುಭವಿಸಲೇಬೇಕು. ಸಾಗರದ ಪ್ರತಿ ಅಲೆಯಂತೆ ಕ್ಷಣ ಕ್ಷಣದಲ್ಲೂ ಈಜಿಕೊಂಡು ದಡ ಸೇರಿದರೆ ಸಿಗುವುದು ನೆಮ್ಮದಿ ಎಂಬ ಮುತ್ತು. ಪಡೆಯ ಬಯಸುವವನಿಗೆ ನೆಮ್ಮದಿ ಪಡೆಯುವ ಕಲೆ ಗೊತ್ತು. ಸಹಿಸಬೇಕು ಏನೇ ಬಂದರೂ ಜೀವನದಲ್ಲಿ ನಗುನಗುತ್ತಾ ಬಗೆಹರಿಸಬೇಕು. ಎಲ್ಲ ಸಮಸ್ಯೆಯಲ್ಲಿಯೂ ಕೂಡ ನೆಮ್ಮದಿ ಹುಡುಕುವವನಿಗೆ ಯಾವುದೇ ಭಯ ಅವನಿಗೆ ಇಲ್ಲ. ಎಂದೆಂದೂ ಇರುವುದು ದೇವರ ಭಯ.